Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಇಲ್ಲಿ ನೋಡಿ ಎಷ್ಟೊಂದು ಮೀನುಗಳು, ಅಬ್ಬಬ್ಬಾ. ನನಗಂತೂ ಇದು ನೋಡ್ತಾ ಇದ್ದರೆ ಇದರಲ್ಲಿ ಹೆಂಗೆ ಇಳಿದು ಸ್ನಾನ ಮಾಡೋದು ಅಂತಲೇ ಅನಿಸ್ಬಿಟ್ಟಿತ್ತು. ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿ ಹೊಳೆಯಲ್ಲಿ ಸ್ನಾನ ಮಾಡೋಕ್ಕೆ, ಪೂಜೆ ಮಾಡೋಕ್ಕಿಂತ ಮುಂಚೆ ಸ್ನಾನ ಮಾಡೋಕ್ಕೆ ಅಂತ ಹೋದ್ವಿ. ಬಟ್ ಅಲ್ಲಿ ನೋಡಿ ಫ್ರೆಂಡ್ಸ್, ಎಷ್ಟೊಂದು ಮೀನುಗಳು, ಅಬ್ಬಬ್ಬಾ. ಇದರಲ್ಲಿ ಹೆಂಗೆ ಇಳಿದು ಹೆಂಗೆ ಸ್ನಾನ ಮಾಡೋದು ಅಂತಲೇ ನನಗಂತೂ ಆ ಒಗ್ಗಿಲ್ಲ, ತುಂಬ ಭಯ ಎತ್ಕೊಂಬಿಟ್ಟಿತ್ತು. ಬಟ್ ನನ್ನ ಮಕ್ಕಳೆಲ್ಲ ಆಲ್ರೆಡಿ ಇಳಿದ್ಬಿಟ್ಟಿದ್ರು. ನನಗಂತೂ ಅದು ನೋಡ್ತಾ ನೋಡ್ತಾನೆ ಒಂಥರ ಆಗೋಯ್ತು. ನೋಡಿ ಎಷ್ಟೊಂದು ಮೀನುಗಳು, ಬಟ್ ಯಾರನ್ನೂ ಇದು ಕಚ್ಚೋದಿಲ್ಲ. ಅದೇ ನಮ್ಮ ಬೆಂಗಳೂರಲ್ಲಿ ಏನಾದರೂ ಇಷ್ಟೊಂದು ಮೀನುಗಳೇನಾದರೂ ಸಿಕ್ಬಿಟ್ಟಿತ್ತು ಅಂತ ತಿಳ್ಕೊಳ್ಳಿ, ಕನ್ಫರ್ಮ್ ಇದನ್ನು ಎತ್ಕೊಂಡೋಗಿ ಮಾರ್ಬಿಡೋರು, ಎಲ್ಲ ಎತ್ಬಿಡೋರು. ಬಟ್ ಇಲ್ಲಿ ಬಂದು ಮೀನುಗಳ ರಾಶಿ ರಾಶಿ, ಕಡಲೆಪುರಿ ತಿನ್ನಕ್ಕಂತೂ ಎಷ್ಟೊಂದು ಮೀನುಗಳು ಹಂಗೆ ಬರ್ತಾ ಇದೆ ನೋಡಿ. ಬಾಬಾ ಫ್ರೆಂಡ್ಸ್, ಇನ್ನೂ ಆ ಕಡೆ ಎಲ್ಲ ಇದೆ, ಬಟ್ ಎಲ್ಲಿ ಕಡಲೆಪುರಿ ಹಾಕ್ತಾರೋ ಅಲ್ಲೆಲ್ಲ ಬಂದು ಸೇರಿಬಿಡುತ್ತೆ. ನಮ್ಮ ಯಜಮಾನ್ರು ಹಾಕ್ತಾ ಇದ್ದಾರೆ, ಅವ್ರಿಗಂತೂ ಖುಷಿ ಅಂದರೆ ಖುಷಿ ಅವ್ರಿಗೆ. ಅದನ್ನ ನೋಡ್ತಾ ಇರೋದಕ್ಕೆ ಒಂಥರ ಸಂತೋಷ. ನಾನು ಇಷ್ಟೊಂದು ಮೀನುಗಳನ್ನ ಒಟ್ಟಾಗಿ ನೋಡಿಲ್ಲ ಫ್ರೆಂಡ್ಸ್ ನಾನು ಇದುವರೆಗೂ. ಅಷ್ಟೊಂದು ಮೀನುಗಳಿದೆ ನೋಡಿ. ನನ್ನ ಮಗ ಕಾಲ ಹತ್ರನೇ ಹೋಗ್ತಾ ಇದೆ, ಅವನು ಹಂಗೆ ತಳ್ತಾ ಇದ್ದಾನೆ. ಅಯ್ಯೋ, ಹೆಂಗೆ ಸ್ನಾನ ಮಾಡೋದಂತ ನಂಗಂತೂ ಫುಲ್ ಟೆನ್ಷನ್ ಆಗಿಬಿಟ್ಟಿತ್ತು. ಇದು ನಾನು ನಿಮಗೆ ಹಾಕ್ಬೇಕಾಗಿತ್ತು, ಈಗ ಅಪ್ಲೋಡ್ ಮಾಡಿದೆ. ನೆಕ್ಸ್ಟ್ ಫ್ರೆಂಡ್ಸ್, ಇಲ್ಲಿ ನೋಡಿ ಶ್ಯಾಡೋ, ಇದು ಬಂದು ಬೆಳಕು ಥರನೇ ಇದೆ, ಬಟ್ ಇದರಲ್ಲಿ ಹಿಂದೆಗಡೆ ಯಾರೋ ಮನುಷ್ಯರ ಥರ ನಿಂತ್ಕೊಂಡಂಗೆ ಇದ್ದಾರೆ. ಇದು ನೈಟು, ಬಟ್ ನಾನು ಹಿಡ್ದಿದ್ದೀನಿ. ಇದು ನನಗಿನ್ನೂ ಏನು ಅಂತ ಕನ್ಫರ್ಮ್ ಆಗಿಲ್ಲ. ನೈಟ್ ಅಷ್ಟೊತ್ತಿಗೆ ಯಾವುದು ಬೆಳಕಿರೋದಿಲ್ವ ಅಲ್ವಾ. ನೆಕ್ಸ್ಟ್ ಬಂದು ಇದು ಬಂದು ಎರಡೂವರೆ, ಮಧ್ಯಾಹ್ನ ಎರಡೂವರೆ ಮಳೆ ಸ್ಟಾರ್ಟ್ ಆಗ್ತಾ ಇದೆ ನಮ್ಮ ಮನೆ ಹತ್ರ. ನನಗೆ ಮಳೆ ಅಂದರೆ ತುಂಬ ಇಷ್ಟ, ಒಂದು ವಿಧದಲ್ಲಿ ಹುಚ್ಚು ಅಂತಲೇ ಹೇಳ್ಬೋದು, ಅಷ್ಟೊಂದು ಇಷ್ಟಪಡ್ತೀನಿ ನಾನು ಮಳೆನ. ನೋಡಿ ಬ ಸ್ಟಾರ್ಟ್ ಆಗಿದೆ ಈಗ, ಅಲ್ಲಿಗೂ ಬೆಳಕು ಇದೆ, ಮಳೆನೂ ಇದೆ. ನಿಮಗೆ ಯಾರ್ಯಾರಿಗೆಲ್ಲ ಮಳೆ ಇಷ್ಟ ಅಂತ ನನಗೆ ಕಮೆಂಟ್ ಮಾಡಿ. ನನಗಂತೂ ತುಂಬ ಅಚ್ಚುಮೆಚ್ಚು ಮಳೆ ಅಂದರೆ, ಬಟ್ ನನಗೆ ತುಂಬಾ ಇಷ್ಟ. ನಮ್ಮ ಕಾರೆಲ್ಲ ಚೆನ್ನಾಗಿ ನೆನಿಲಿ ಅಂತ ಹೇಳ್ಬಿಟ್ಟು ಕವರೆಲ್ಲ ಹಾಕಿಲ್ಲ ನಾನು, ಚೆನ್ನಾಗಿ ನೆನಿಲಿ ಅಂತ ಬಿಟ್ಬಿಟ್ಟಿದ್ದೀನಿ. ನಮ್ಮ ಯಜಮಾನ್ರು ಮದುವೆಗೆ ಅಂತ ಹೋದರು, ಪಾಪ ಮಳೇಲಿ ಸಿಕ್ಲಾಕೊಂಡ್ರೆ ಏನೋ ಗೊತ್ತಿಲ್ಲ. ನಾನು ಹೋಗೋಕ್ಕೆ ಹೋಗಿಲ್ಲ, ಯಾಕಂದರೆ ಕಲೆಕ್ಷನ್ ಮಾಡಬೇಕಾಗಿ ಚೀಟಿ ಕಲೆಕ್ಷನ್ಗೆ ಅಂತಲೇ ಮನೇಲಿ ಇದ್ಬಿಟ್ಟೆ. ಬಟ್ ನಾನು ಕಲೆಕ್ಷನ್ಗೂ ಹೋಗೋಕ್ಕಾಗಿಲ್ಲ ಇವತ್ತು, ಯಾಕಂದರೆ ಮಳೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಮೋಡೆಲ್ಲ ಕಪ್ಪಾಗಕ್ಕೆ ಸ್ಟಾರ್ಟ್ ಆಯಿತು. ನನಗೆ ಈ ಥರ ತುಂಬ ಇಷ್ಟ ಫ್ರೆಂಡ್, ಮೋಡೆಲ್ಲ ಮುಚ್ಕೊಂಡು ಕಪ್ಪಾಗಿರೋದು ಅಂದರೆ ಈ ಥರ ಮಳೆ ಬರ್ತಾ ಇರೋದನ್ನ ನೋಡೋದಕ್ಕೆ ಒಂಥರ ತುಂಬಾ ನನಗೆ ಖುಷಿ. ಬಟ್ ಇವತ್ತು ನಾನು ಕಲೆಕ್ಷನ್ಗೆ ಹೋಗೋಕ್ಕಾಗಿಲ್ಲ ಅಂದ್ರೂ ನನಗೇನು ಫೀಲ್ ಇಲ್ಲ, ಇಂಥದ್ದನ್ನು ನಾನು ಎಂಜಾಯ್ ಮಾಡ್ತೀನಿ. ನನಗೆ ತುಂಬ ಇಷ್ಟ ಈ ಬೇಸಿಗೆಗಿಂತ ಈ ಮಳೆಗಾಲ ಚಳಿಗಾಲ ಅಂದರೆ ನನಗಿಷ್ಟ. ನಿಮ್ಗೆ ಯಾವ ಕಾಲ ಇವು ಯಾವ ಕಾಲ ಇಷ್ಟ ಅಂದ್ಬಿಟ್ಟು ನನಗೆ ನೀವು ಕಮೆಂಟ್ಸಲ್ಲಿ ತಿಳಿಸಿ.
ತುಂಬಾ ಚೆನ್ನಾಗಿರುತ್ತೆ. ನನಗೆ ಒಂದು ಸಿಕ್ಸ್ ಒಂದು ಫೋರ್ ಓ ಕ್ಲಾಕಿಂದ ಸ್ಟಾರ್ಟ್ ಆದ್ರೂ ತುಂಬ ಇಷ್ಟನೇ. ಬಟ್ ಒನ್ ಎರಡೂವರೆ ಪರವಾಗಿಲ್ಲ, ಇವತ್ತು ಕಲೆಕ್ಷನ್ಗೆ ಹೋಗಿಲ್ಲ ಅಂದ್ರೂ ಪರವಾಗಿಲ್ಲ ಫ್ರೆಂಡ್ಸ್, ಇದನ್ನ ಎಂಜಾಯ್ ಮಾಡ್ತೀನಿ ನಾನು. ನನಗೆ ತುಂಬ ಇಷ್ಟ, ಒಂಥರ ಹ್ಯಾಪಿನೆಸ್ಸು, ಖುಷಿ ಖುಷಿ, ನಾವು ಸಂತೋಷವಾಗಿರೋದು ಒಂದು ವಿಧದಲ್ಲಿ ಮನಿ ಸೇವಿಂಗ್ ಅಂತ ಕೂಡ ನಾನು ಹೇಳ್ತೀನಿ. ನಾವೆಷ್ಟು ಖುಷಿಯಾಗಿರ್ತೀವೋ ಅಷ್ಟೇ ಆರೋಗ್ಯವಾಗಿರ್ತೀವಿ, ಅಷ್ಟೇ ನಾವು ಹಾಸ್ಪಿಟ್ಲ್ಗಳಿಗೆ ದುಡ್ಡಿನ ದಂಡ ಮಾಡದ ಹಾಗೆ ಕೂಡ ನಾವು ಇರಬಹುದು. ಆದಷ್ಟು ಖುಷಿ ಖುಷಿಯಾಗಿರಿ. Okay friends, see you next video. Bye.